ಮತ್ತೆ ತುಕಾರಾಮ, ಏನು ಮನೆ ಹತ್ರ ಎಲ್ಲ ಆರಾಮಲ್ಲ?
ಹಾಂ ಆರಾಮ ಶಾಂತಾರಾಮ, ಎಲ್ಲ ಆರಾಮ.
ಮತ್ತೆ ಯಾವಾಗ ಹೋಗ್ತೆ ಬೆಂಗಳೂರಿಗೆ?
ಎಲ್ಲ ಶಾಂತಾರಾಮ, ಯಾವಾಗ ನೋಡ್ರು ಒಂದೇ ಆಯ್ತಲ್ವ ನಿಂದು? ಹಾಂ, ಇದು ನಾಲ್ಕೈದು ಸಲ ಕೇಳಿದೆ ನೀನು ಯಾವಾಗ ಗೊತ್ತೆ ಬೆಂಗಳೂರಿಗೆ ಅಂತೇಳಿ. ಹಾಂ, ನಿನ್ನೆಗಾಯಿತು ಮೊನ್ನೆಗಾಯಿತು, ಇದು ಎರಡನೇ ಸಲ ಕೇಳ್ತೀವಿ ನೀನು. ಹಾಂ, ಎಲ್ಲೋ ಬೆಂಗಳೂರಂತೆ ಬಂದು ಒಂದು ನಾಲ್ಕು ದಿವಸ ಇರೋದಿಲ್ಲ ಮನೇಲಿ ನಾವು, ಅವಾಗ ಸ್ಟಾರ್ಟ್ ಆಗ ಸ್ಟಾರ್ಟ್ ಆಗ್ತದಲ್ಲ ನಿಮ್ಮದೆಲ್ಲ, ಯಾವಾಗ ಹೊತ್ತೆ ಯಾವಾಗ ಹೊತ್ತೆ ಯಾವಾಗ ಹೊತ್ತೆ ಯಾವಾಗ ಹೊತ್ತೆ. ಆಯ್ತು, ಬೆಂಗಳೂರಂತೆ ಒಂದು ಪ ಸ್ಟಾರ್ಟಿಂಗ್ ಒಂದು ಬಂದಾಗ ಹಾಂ ಯಾವಾಗ ಬಂದೆ ಅಂತ ಕೇಳ್ತಾರೆ. ಅಡ್ಡಿಲ್ಲ, ಆಯ್ತು, ಒಳ್ಳೆ ಮಾತು. ಒಂದು ನಾಲ್ಕು ದಿವಸ, ಒಂದು ವಾರ ಒಂದು ವಾರ ನಾವು ಮನೇಲಿದ್ರೆ ಸಾಕು, ಊರಲ್ಲಿದ್ರೆ ಸಾಕು, ನಿಮ್ಗೆ ಸ್ಟಾರ್ಟ್ ಆಗ್ತದೆ ಆಮೇಲೆ ಎಲ್ಲರದ್ದು. ಊರಿನ ಜನ ನಿಂದೊಬ್ಬಂದಿಲ್ಲ, ಊರಿನ ಜನ ಎಲ್ಲರೂ ಸ್ಟಾರ್ಟು. ಯಾವಾಗ ಹೊತ್ತೆ ಯಾವಾಗ ಹೊತ್ತೆ ಯಾವಾಗ ಹೊತ್ತೆ ಯಾವಾಗ ಹೊತ್ತೆ. ಎಲ್ಲೋ ಮನೆ ನಾನು ಬೆಂಗಳೂರಂತೆ ಬರೋರು ನಮ್ಮ ಊರಿಗೆ ನಾವು ಬರ್ತಾರೆ, ನಮ್ಮ ಮನೆಗೆ ನಾವು ಬರ್ತಾರೆ, ನಮ್ಮ ಮನೇಲಿ ನಾವು ಇರ್ತಾರೆ, ನಮ್ಮ ಮನೆ ಊಟ ನಾವು ಮಾಡ್ತಾರೆ, ಹಾಂ ನಮ್ಮ ಮನೇಲಿ ನಾವು ತಿಂತಾರೆ, ನಮ್ಮ ಮನೇಲಿ ನಾವು ಮನ್ಗ್ತಾರೆ. ನಿಮ್ಮದೇನೋ ಮರೆಯ ಮಿಡ್ಲು? ಹಾಂ, ಈಗ ನಾವು ನಿಮ್ಮನೇಲಿ ಬಂದು ಊಟ ಮಾಡ್ತಾರಾ? ನಿಮ್ಮನೇಲಿ ಮಲ್ಕೊಳಕ್ಕೆ ಬರ್ತೀರ ನಾವು? ಏನು ಪ್ರಾಬ್ಲಮ್ ಹೇಳಿ ನಿಮ್ಮದು? ಒಂದು ನಾಲ್ಕು ದಿವಸ ಇರೋದಿಲ್ಲ. ಹಾಂ, ಯಾವಾಗ ಹೊತ್ತೆ ಯಾವಾಗ ಹೊತ್ತೆ ಸ್ಟಾರ್ಟು. ಹಾಂ, ಎಲ್ಲ ಮರೆ ನಾವು ಊರಲ್ಲಿ ಒಂದು ನಾಲ್ಕು ದಿವಸ ಇದ್ಕೊಂಡು ಹೋಗ್ಬೇಕಂತ ಬಂದ್ರಿ ನಿಮ್ಮದು ಪ್ರಾಬ್ಲಮ್ ಹೆಚ್ಚಾಯ್ತಲ್ಲ. ಹಾಂ, ನಮ್ಮ ಬೆಂಗಳೂರಂತ ನಾವು ಇಲ್ಲಿ ಬಂದರು ಅಂತ ಹೇಳಿದ್ರೆ ನಮ್ಮ ಬೆಂಗ್ ಇಲ್ಲಂತೆ ಇಲ್ಲಂತೆ ವಾಪಸ್ ನಾವು ಬೆಂಗಳೂರಿಗೆ ಕಳ್ಸೋದಕ್ಕೆ ನಿದ್ದೆ ಇಲ್ಲ ಅನ್ಸುತ್ತಲ್ಲ ನಿಮಗೆ ಎಲ್ಲರಿಗೂ. ಹೀಗೆಲ್ಲ ಕೇಳಬಾರ್ದು, ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಯಾವಾಗ ಗೊತ್ತೆ ಯಾವಾಗ ಗೊತ್ತೆ. ನಮ್ಮ ಊರಲ್ಲಿ ನಾವು ನಮ್ಮ ಮನೇಲಿ ನಾವು ಇರೋಕೆ ಬಂದವ್ರು ಮರೆ, ನಾವು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಇರ್ತಾರೆ, ಬೇಕು ಒಂದು ವರ್ಷ ಇರ್ತಾರೆ, ನಿಮ್ಗೇನು ಪ್ರಾಬ್ಲಮ್ ಮರೆ?
ಏ ಏನಾಯ್ತು?
ಹಾಂ, ಈಗೇನು ನಾನು ಬೆಂಗಳೂರು ಬೇಕು ನಿಮಗೆ? ಹಾಂ, ಇಲ್ಲಿ ಇರೋಕೆ ಮನ್ಸಲ್ಲ, ಬೆಂಗಳೂರು ಬೇಕು. ಆಯ್ತು, ನಾ ಹಿಂದೆ ಹೋದೆ ತಡಿ, ಹಿಂದೆ ಹೋದೆ ತಡಿ ತಡಿ, ನಾ ಎಗ್ಗೆ ಎಗ್ಗೆ ಒಂದು ಹೋತೆ, ಎಗ್ಗೆ ಬಸ್ ಹತ್ರ ಹೋಗ್ಬಿಡ್ತೇನೆ, ಕೆಂಪು ಬಸ್ ಹತ್ರ ಹೋಗ್ಬಿಡ್ತೇನೆ ನಾನು, ಇರೋದಿಲ್ಲ ನಾನು, ಇರೋದಿಲ್ಲ, ಹೋಗ್ಬಿಡ್ತೇನೆ ನಾನು.
ಏ ತುಕಾರಾಮ್, ಏ ನಾ ಏನು ಹೇಳ್ದೆ ನಿಂಗೆ? ನಿಲ್ಲ. ಏ ಏ ಏ ತುಕಾರಾಮ ನಿಲ್ಲ. ಏ ಇಲ್ಲ ಮರ, ಏನಾಯ್ತು? ಏ ಇಲ್ಲ, ನಾನು ನಿಂಗೆ ಏನು ಹೇಳ್ದೆ ಹೇಳಿ? ಏನು ಹೇಳ್ದೆ ಮರ ಏನು?